Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ನವರಾತ್ರಿಯ 7ನೇ ದಿನ ಕಾಲರಾತ್ರಿ ಅಮ್ಮನವರ ಒಂದು ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಇದು ನಮಗೆ ನಾಳೆನೇ ಬಂದಿರುವಂಥದ್ದು, ಅಂದರೆ 9ನೇ ತಾರೀಕು ಬುಧವಾರ ಬಂದಿದೆ. ಪೂಜಾ ವಿಧಾನ ನೋಡಂತೆ. ಈ ಕಾಲರಾತ್ರಿ ಅಮ್ಮನವರು ಕರಗತ್ತಲು ಮತ್ತು ಸಮಯದ ಒಂದು ಅಧಿದೇವತೆ ಆಗುವುದರಿಂದ ಈ ಅಮ್ಮನವರನ್ನು ನಾವು ಒಂದು ಭಯ ವಿನಾಶ ಮಾಡುವುದಕ್ಕಾಗಿ ನಾವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಶನಿ ದೋಷ ಸಹ ನಮಗೆ ಕಡಿಮೆ ಆಗ್ತದೆ ಈ ಅಮ್ಮನವರ ಪೂಜೆ ಅಂದರೆ. ಯಾಕಂದರೆ ಈ ಅಮ್ಮನವರು ಶನಿ ಗ್ರಹದ ಒಂದು ಅಧಿಪತಿ ಆಗಿರುತ್ತಾರೆ. ಈ ಕಾಲರಾತ್ರಿ ಅಮ್ಮನವರಿಗೆ ಮೂರು ನೇತ್ರಗಳು, ತ್ರಿನೇತ್ರವಾಗಿರುವಂಥದ್ದು. ಇವರ ಕೈ ನಾಲ್ಕು ಕೈಗಳು ಇರ್ತದೆ. ವರಮುದ್ರೆ ಮತ್ತು ಅಭಯ ಮುದ್ರದಲ್ಲಿ ಇದ್ದರೆ ಮತ್ತೆ ಒಂದು ಕೈ ಮುಳ್ಳಿನ ಖಡ್ಗ ಹಾಗೆ ಮತ್ತೊಂದು ಖಡ್ಗವನ್ನು ಹಿಡಿದುಕೊಂಡಿರುತ್ತಾರೆ. ಇವರ ವಾಹನ ಕತ್ತೆ ವಾಹನವಾಗಿದೆ. ಗಜ ವಾಹನ ಅಂದರೆ ಕತ್ತೆ ವಾಹನ. ಕತ್ತೆ ಮೇಲೆ ಇವರ ಸವಾರಿ ಇರ್ತದೆ. ರಕ್ತ ಬೀಜಾಸುರನ ಒಂದು ವಧೆಗೆ ಜನ್ಮ ತಾಳಿ ರಕ್ತವನ್ನು ಆ ರಕ್ತಾಸುರನ ಒಂದು ರಕ್ತವನ್ನು ಭೂಮಿಯ ಮೇಲೆ ಬೀಳದೆ ಹಾಗೆ ರಕ್ತಪಾನವನ್ನು ಮಾಡಿ ರಕ್ತ ಬೀಜಾಸುರನನ್ನು ವಧಿಸಿ ನಂತರ ಶಿವನ ಎದೆಯ ಮೇಲೆ ಕಾಲಿಟ್ಟು ಈ ಅಮ್ಮನವರ ಒಂದು ಏನಿರ್ತದೆ ಆ ಕೋಪ ಶಾಂತವಾಗ್ತದೆ. ಸೊ ಆದ್ದರಿಂದ ತುಂಬ ಇದು ರೌದ್ರ ರೂಪವಾಗಿರುವಂಥದ್ದು ಈ ಅಮ್ಮನವರ ರೂಪ. ನಾವು ಪೂಜೆ ಮಾಡಬೇಕಾಗಿರುವಂಥ ಒಂದು ಸಮಯ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತ ನಮಗೆ ಪ್ರಾರಂಭವಾಗುವಂಥದ್ದು ಬೆಳಿಗ್ಗೆ 4:40 ಬೆಳಿಗ್ಗೆ 5:28 ನಮಗೆ ಬ್ರಾಹ್ಮಿ ಸಮಯವಿರ್ತದೆ. ಆ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಅದನ್ನು ಬಿಟ್ಟಿದ್ರೆ ಪ್ರಾತಃ ಸಂಧ್ಯಾಕಾಲ ಮುಹೂರ್ತ ಇದು 6:16 9:13 ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬಹುದು. ಅದು ಸಹ ನಿಮಗೆ ಆಗಿಲ್ಲ ಅಂದರೆ ಅಮೃತ ಕಾಲ ಬೆಳಿಗ್ಗೆ 10:37 12:17 ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬಹುದು. ನಂತರದಲ್ಲಿ ನಮಗೆ ಅಭಿಜಿತ್ ಮುಹೂರ್ತವಿರ್ತದೆ. ಬೆಳಿಗ್ಗೆ 11:48 12:33. ಆ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬಹುದು. ಇಷ್ಟು ನಿಮಗೆ ಬೆಳಿಗ್ಗೆ ಒಂದು ಪೂಜಾ ಸಮಯ. ಸಾಯಂಕಾಲ ಗೋಧೂಳಿ ಸಮಯ ನಮಗೆ ಸಂಜೆ 6:04 6:28 ಇರ್ತದೆ. ಆ ಸಮಯದಲ್ಲಿ ನೀವು ಶ್ರೀ ಲಲಿತಾ ಸಹಸ್ರನಾಮ, ತ್ರಿಶತಿ ನಾಮಾವಳಿ ಹಾಗೆ ವಿಶೇಷವಾದ ಒಂದು ದೀಪಾರಾಧನೆಗಳನ್ನು ಸಹ ನೀವು ಮಾಡಬಹುದು. ಈ ಅಮ್ಮನವರಿಗೆ ಇಷ್ಟವಾದ ಬಣ್ಣ ಅಂದರೆ ಕಡುನೀಲಿ ಬಣ್ಣ. ಸೊ ನೀವು ಆ ಬಣ್ಣದ ಒಂದು ಬಟ್ಟೆಯನ್ನು ಹಾಕಿಕೊಂಡು ನೀವು ಪೂಜೆ ಮಾಡಬೇಕಾಗಿರುತ್ತದೆ. ಹಾಗೆ ಅಮ್ಮನವರಿಗೆ ಇಷ್ಟವಾದ ಪ್ರಸಾದ ಅಂದರೆ ಬೆಲ್ಲದಿಂದ ಮಾಡಿದ ಪ್ರಸಾದ. ಸೊ ನೀವು ಬೆಲ್ಲದಿಂದ ಹಯಗ್ರೀವ ಮಾಡಬಹುದು, ಬೆಲ್ಲದನ್ನ ಮಾಡಬಹುದು, ಹೋಳಿಗೆ ಮಾಡಬಹುದು. ಈ ಥರ ವಿಶೇಷವಾದ ಒಂದು ಬೆಲ್ಲದಿಂದ ಮಾಡಿದ ಪ್ರಸಾದಗಳನ್ನು ನೀವು ಅರ್ಪಣೆ ಮಾಡಬಹುದು. ಹಾಗೆ ಹೂವು ಅಂದರೆ ಕೃಷ್ಣ ಕಮಲ. ಸಾಮಾನ್ಯವಾಗಿ ಕೃಷ್ಣ ಕಮಲ ಎಲ್ಲ ಕಡೆ ಸಹ ಸಿಗಲ್ಲ. ಇದು ಕೃಷ್ಣ ಕಮಲ ಹೂವು ಕರುನೀಲಿ ಬಣ್ಣದಲ್ಲಿ ಇರ್ತದೆ. ಅಮ್ಮನವ್ರಿಗೆ ಕರುನೀಲಿ ಬಣ್ಣ ತುಂಬ ಪ್ರಿಯವಾಗಿರೋದ್ರಿಂದ ಕರುನೀಲಿ ಬಣ್ಣದಲ್ಲಿ ಇರ್ತದೆ. ಈ ಹೂ ನಿಮಗೆ ಸಿಗಲಿಲ್ಲ ಅನ್ನೋದಾದರೆ ಗೊರಟೆ ಹೂವಿನಿಂದ ಸಹ ಪೂಜೆ ಮಾಡ್ಕೋಬೋದು. ಗೊರಟೆ ಹೂವು ಈ ಕರುನೀಲಿ ಬಣ್ಣದಲ್ಲೇ ಇರ್ತದೆ. ಆ ಹೂವನ್ನು ಸಹ ನೀವು ಇಡಬಹುದು. ಇಲ್ಲವಾದರೆ ಶಂಖಪುಷ್ಪ, ನೀಲಿ ಶಂಖಪುಷ್ಪ ಸಿಗ್ತದಲ್ವಾ, ಒಂದು ಆ ಹೂಗಳನ್ನು ಸಹ ನೀವು ಇಡಬಹುದು. ಯಾಕಂದರೆ ಅದು ಸಹ ಆ ಬಣ್ಣದೇ ಆಗಿರುತ್ತದ್ರಿಂದ ಒಂದು ಆ ಹೂವನ್ನು ಸಹ ನೀವು ಇಡಬಹುದು. ಅಮ್ಮನವರಿಗೆ ರಂಗೋಲಿ ಅನ್ನೋದಾದರೆ ಒಂದು ವೃತ್ತಾಕಾರವನ್ನು ಹಾಕಿಕೊಂಡು 9 ಅರ್ಧ ಚಂದ್ರಾಕೃತಿಯನ್ನು ಬರೆದು ಮಧ್ಯದಲ್ಲಿ ಅಷ್ಟದಳ ಪದ್ಮವನ್ನು ಬರೆದಿದ್ದೇನೆ. ಅದಕ್ಕೆ ಸುತ್ತಲೂ ಸಹ ಎರಡು ದೊಡ್ಡದಾಗಿರುವಂಥ ಒಂದು ವೃತ್ತಾಕಾರವನ್ನು ಹಾಕಿಕೊಂಡು ಸುತ್ತಲೂ ಸಹ ಕಮಲ್ದು ಹಾಗೆ ತ್ರಿಕೋನಾಕಾರವಾಗಿ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಮತ್ತೆರಡು ವಿಶೇಷವಾದ ರಂಗೋಲಿಗಳನ್ನು ಸಹ ನಾನು ಹಾಕಿಕೊಂಡಿದ್ದೇನೆ. ಹಾಗೆ ಬಾರ್ಡರನ್ನು ಸಹ ನಾನು ಹಾಕಿದ್ದೇನೆ. ಈ ಥರ ನೀವು ರಂಗೋಲಿ ಹಾಕಬೇಕು. ಹಾಗೆ ನೀವು ಬಣ್ಣಗಳಿಂದ ಸಹ ನೀವು ಅಲಂಕಾರ ಮಾಡಬೇಕಾಗಿರುತ್ತದೆ. ನವರಾತ್ರಿ ಆಗಿರೋದ್ರಿಂದ ನೀವು ಬಣ್ಣಗಳಿಂದ ಸಹ ಅಲಂಕಾರ ಮಾಡುವುದು ಶ್ರೇಷ್ಠವಾಗಿರುವಂಥದ್ದು. ಈ ರಂಗೋಲಿಯನ್ನು ನೀವು ದೇವರ ಕೋಣೆಯಲ್ಲೇ ಹಾಕಬೇಕು, ಮತ್ತು ನೀವು ಹೊರಗೆ ಹಾಕಲು ಹೋಗಬೇಡಿ. ಯಾಕಂದರೆ ಇದು ಶನಿಗ್ರಹಕ್ಕೆ ಸಂಬಂಧಿಸಿದ ಒಂದು ರಂಗೋಲಿ ಆಗಿರೋದ್ರಿಂದ ನೀವು ಹೊರಗೆ ಹಾಕಲು ಬರುವುದಿಲ್ಲ. ನೀವು ಎಷ್ಟೇ ಬಣ್ಣಗಳಿಂದ ಸಹ ನೀವು ಅಲಂಕಾರ ಮಾಡಿದ್ರೂ ಕೂಡ ಅರಿಶಿನ ಕುಂಕುಮ ಮಾತ್ರ ಇದನ್ನು ಮಾತ್ರ ಮರೆಯಬೇಡಿ. ಮಂತ್ರ ಅನ್ನೋದಾದರೆ ಓಂ ದೇವಿ ಕಾಲರಾತ್ರಿ ದೇವಿಯೇ ನಮಃ, ಓಂ ದೇವಿ ಕಾಲರಾತ್ರಿಯೇ ನಮಃ ಅಂತ ನೀವು ಹೇಳ್ಕೋಬಹುದು. ಇಲ್ಲವಾದಲ್ಲಿ ವಾಮಪಾದೋಲ್ಲ ಸಲ್ಲೋಹ ಲತಾಕಂಟಕ ಭೂಷಿತ ವರ್ಧನ ಮೂರ್ತ ಧ್ವಜ ಕೃಷ್ಣ ಕಾಲರಾತ್ರಿ ಭಯಂಕರಿ ಅಂತ ನೀವು ಈ ಮಂತ್ರವನ್ನು ಹೇಳ್ಕೊಂಡು 108 ಸಲ ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ನೋಡೋಣ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಕಾಲರಾತ್ರಿ ಅಮ್ಮನವರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಮಹಾಗೌರಿ ಅಮ್ಮನವರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.